ಹೂವೀಳ್ಯದ ತಟ್ಟೆಯನ್ನು ಜೋಡಿಸೋದು ಹೇಗೆ? ಮದುವೆ ಇರಬಹುದು, ಉಪನಯನ ಇರಬಹುದು, ಗೃಹ ಪ್ರವೇಶನೇ ಇರಬಹುದು. ಈ ರೀತಿ ಶುಭ ಸಮಾರಂಭಗಳಲ್ಲಿ ಮೊತ್ತ ಮೊದಲಿಗೆ ಹೂವೀಳ್ಯನ ಮಾಡ್ತೀವಿ. ಸೊ ಹೂವೀಳ್ಯ ಅಂದ್ರೆ ಏನು ಅಂದ್ರೆ, ಮುತ್ತೈದೆಯರಿಗೆ ಮತ್ತು ಕನ್ಯಾ ಮುತ್ತೈದೆಯರಿಗೆ ಅರಿಶಿನ ಕುಂಕುಮವನ್ನು ಕೊಡೋದು. ಪ್ರತಿಯೊಬ್ಬರ ಮನೆಯಲ್ಲೂ ಅವರದೇ ಆದಂತಹ ಸಂಪ್ರದಾಯ ಇರುತ್ತೆ. ಸರಿಯಾಗಿ ತಿಳ್ಕೊಳ್ಳಿ, ನಿಮ್ಮ ತಾಯಿ ಹತ್ರ, ನಿಮ್ಮ ಅಜ್ಜಿ ಹತ್ರ, ನಿಮ್ಮ ಅತ್ತೆ ಹತ್ರ ನಮ್ಮ ಮನೆ ಸಂಪ್ರದಾಯ ಏನು, ನಾನು ಯಾವುದನ್ನ ನೆನಪಿಟ್ಕೋಬೇಕು, ಯಾವ ರೀತಿ ಹೂವೀಳ್ಯಾನ ಮಾಡಬೇಕು ಅನ್ನೋದನ್ನ. ಸೊ ಈ ವಿಡಿಯೋ ಮಾಡ್ತಾ ಇರೋದು ನಮ್ಮ ಮನೆಯ ಸಂಪ್ರದಾಯದ ಪ್ರಕಾರ. ಆಲ್ಮೋಸ್ಟ್ ಎಲ್ಲರ ಮನೇಲೂ ಹೀಗೆ ಇರುತ್ತೆ ಅಂತ ಅನ್ಕೊಳ್ತೀನಿ. ಬಟ್ ನಿಮಗೆ ಅನುಕೂಲ ಆಗಲಿ ಅಂದ್ರೆ ಯಾವೆಲ್ಲ ರೀತಿ ಹೂವಿಳ್ಯದ ತಟ್ಟೆಯನ್ನು ಜೋಡಿಸೋದು ಅನ್ನೋದನ್ನ ತಿಳಿಸೋದಕ್ಕೋಸ್ಕರ ಈ ಪುಟಾಣಿ ವಿಡಿಯೋನ ಮಾಡ್ತಾ ಇದೀವಿ. ಮೊದಲನೇದಾಗಿ ಒಂದು ತಟ್ಟೆನ ತಗೊಳ್ಬೇಕು. ಹೂವಿಳ್ಯದ ಮುತ್ತೈದೆಯರಿಗೆ ತಟ್ಟೆಯ ಸಮೇತಾನೇ ಬಾಗ್ನಾನ ಕೊಡೋದು. ತಟ್ಟೆ, ವೀಳ್ಯದೆಲೆ ಎರಡು, ಅಡಿಕೆ ಪೊಟ್ಟಣ, ದಕ್ಷಿಣೆ, ಅರಿಶಿನ ಹಚ್ಚಿದ ತೆಂಗಿನಕಾಯಿ, ಐದು ಬಗೆಯ ಹಣ್ಣು, ಐದು ರೀತಿ ಯಾವುದಾದ್ರೂ ಪರವಾಗಿಲ್ಲ, ಸೀಸನಲ್ ಫ್ರೂಟ್ಸ್ ಇರುತ್ತಲ್ಲ ಐದು ಬಗೆ. ಬಾಳೆಹಣ್ಣು ಎಲ್ಲರೂ ಎಲ್ಲ ಕಾಲದಲ್ಲೂ ಸಿಕ್ಕೇ ಸಿಗತ್ತೆ, ಬಾಳೆಹಣ್ಣಂತೂ ಇಟ್ಟೇ ಇಡ್ತೀವಿ. ಸೊ ಬಾಳೆಹಣ್ಣು, ರವಿಕೆ ಖಣ, ಬ್ಲೌಸ್ ಪೀಸು, ಬಳೆ ನಾಲ್ಕಾದರೂ ಕೊಡ್ಬೋದು, ಒಂದು ಡಜನ್ ಆದರೂ ಕೊಡ್ಬೋದು. ಅರಿಶಿನ ಕುಂಕುಮದ ಪ್ಯಾಕೆಟ್, ಚಿಗಳಿ, ತಂಬಿಟ್ಟು, ಎರಡು ರೀತಿಯ ಕೋಸಂಬರಿ, ಹೆಸರುಬೇಳೆ ಕೋಸಂಬರಿ, ಕಡಲೆಬೇಳೆ ಕೋಸಂಬರಿ. ಇದರ ನಂತರ ಪಾನಕ. ಮತ್ತು ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಅಂದರೆ ಮುಡ್ಕೊಳ್ಳೋದಕ್ಕೆ ಹೂವು. ಸೊ ಇಷ್ಟನ್ನು ತಯಾರಿಸಿ ಹೂವಿಳ್ಯದ ಮುತ್ತೈದೆಯರಿಗೆ ಕೊಡಬೇಕಾಗತ್ತೆ. ಇಲ್ಲಿ ನೆನಪಲ್ಲಿ ಇಟ್ಕೋಬೇಕಾಗಿರುವಂತಹ ನಾಲ್ಕು ಅಂಶಗಳು ಇವೆ. ಮೊದಲನೇದಾಗಿ ಹೂವಿಳ್ಯ ಇವಾಗ ನಾನು ಮಾಡ್ತಾ ಇದ್ದೀನಿ ಅಂದ್ರೆ, ನಮ್ಮ ಮನೆಯ ಹೆಣ್ಣು ಮಕ್ಕಳು ಮದುವೆ ಆಗಿರೋರು, ನಮ್ಮ ಯಜಮಾನರ ಅಕ್ಕ ಅಥವಾ ತಂಗಿ, ಅಕ್ಕ ತಂಗಿ ಇಬ್ರು ಇದ್ರೂ ಪರವಾಗಿಲ್ಲ, ಆ ಹೆಣ್ಣು ಮಕ್ಕಳು ಹೂವಿಳ್ಯದ ಮುತ್ತೈದೆಯರಲ್ಲಿ ಮೊದಲನೇ ಪಂಕ್ತಿಲಿ ಬರ್ತಾರೆ. ಅವರನ್ನು ಬಿಟ್ಟು ಯಾವುದೇ ಶಾಸ್ತ್ರ ಮಾಡೋ ಹಾಗಿಲ್ಲ.
ಸೊ ಹೆಣ್ಣು ಮಗಳು ಅವಳು ಹರಸ್ಬೇಕಲ್ವಾ ತವ್ರ ಮನೆ ಚೆನ್ನಾಗಿರ್ಲಿ ಅಂತ. ಹಾಗಾಗಿ ಹೂವಿಳ್ಯದ ಮುತ್ತೈದೆಯರಲ್ಲಿ ಹೆಣ್ಣು ಮಕ್ಕಳು ತುಂಬಾ ಇಂಪಾರ್ಟೆಂಟು. ಎರಡನೇದು, ಈಗ ನಾನು ಹೂವಿಳ್ಯ ಮಾಡ್ತಾ ಇದ್ದೀನಿ ಅಂದ್ರೆ ನನ್ನ ತಾಯಿ ಮುತ್ತೈದೆ ಆಗಿದ್ರೆ ನನ್ನ ತಾಯಿ ಕೂಡ ತುಂಬಾ ಇಂಪಾರ್ಟೆಂಟ್, ಸರಿನಾ? ಇನ್ನು ಮೂರನೇ ಪಾಯಿಂಟ್ನ ನೆನಪಲ್ಲಿಟ್ಕೊಳ್ಳಿ. ಕನ್ಯಾ ಮುತ್ತೈದೆಯಾಗಿ ಕೂತ್ಕೊಳ್ಳುವಂಥ ಹೆಣ್ಣು ಮಗು ದೊಡ್ಡೋಳಾಗಿರ್ಬಾರ್ದು, ಮೈ ನೆರೆದಿರಬಾರ್ದು, ಅಂಥ ಮಗುವನ್ನ ಕೊಡಿಸ್ಬೇಕು. ನಾಲ್ಕನೇದು, ಹೂವಿಳ್ಯ ಮಾಡಬೇಕಾದ್ರೆ ಮಿನಿಮಮ್ ಬೇಕಾಗಿರೋದು ಐದು ಜನ ಮುತ್ತೈದೆಯರು, ಒಬ್ಬಳು ಕನ್ಯಾ ಮುತ್ತೈದೆ. ಮಿನಿಮಮ್ ಇಷ್ಟಿರಲೇಬೇಕು. ಅಕಸ್ಮಾತ್ ನಿಮಗೆ ಒಂಬತ್ತು ಜನ ಮುತ್ತೈದೆಯರು ಸಿಕ್ಕಿದ್ರು, ಐದು ಜನ ಕನ್ಯಾ ಮುತ್ತೈದೆಯರು ಸಿಕ್ಕಿದ್ರು ಪರವಾಗಿಲ್ಲ. ಆದರೆ ಕನಿಷ್ಠ ಪಕ್ಷ ಐದು ಮುತ್ತೈದೆಯರು, ಒಬ್ಬಳು ಕನ್ಯಾ ಮುತ್ತೈದೆ ಅಂತೂ ಇರಲೇಬೇಕು. ಸೊ ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಹೂವಿಳ್ಯದ ತಟ್ಟೆಯಲ್ಲಿ ಅಕಸ್ಮಾತ್ ನಿಮ್ಮ ಮನೆ ಸಂಪ್ರದಾಯದ ಪ್ರಕಾರ ಚಿನ್ನ ಬೆಳ್ಳಿ ಈ ಥರದ್ದು ಏನಾದರೂ ಇಡೋದಿದ್ರೆ ಅದನ್ನು ಕೂಡ ಸೇರಿಸ್ಕೊಳ್ಳಿ. ಬಟ್ ಇಷ್ಟೊಂದು ಹೂವೀಳ್ಯದ ತಟ್ಟೆಯಲ್ಲಿ ಇಡಲೇಬೇಕು. ಓಕೆ.